ಸಂಭೋಗದ ಸಮಯದಲ್ಲಿ ಪುರುಷರು ಈ ರೀತಿ ಇದ್ದರೆ ಮಹಿಳೆಯರು ಬಿದ್ದು ಸಾಯುತ್ತಾರೆ. ಪ್ರತಿ ಮಹಿಳೆ ಲೈಂಗಿಕತೆಯ ವಿಷಯಕ್ಕೆ ಬಂದಾಗ ಮೂರು ರೀತಿಯ ಪುರುಷರನ್ನು ಹೆಚ್ಚು ಪ್ರೀತಿಸುತ್ತಾರೆ. ಪ್ರತಿಯೊಬ್ಬ ಮಹಿಳೆಯು ಬಯಸುವ ಮೊದಲ ವಿಧದ ಪುರುಷನೆಂದರೆ ಮಲಗುವ ಕೋಣೆಯಲ್ಲಿ ಮಹಿಳೆಯರ ಪ್ರಚೋದನೆ, ಆಸೆಗಳನ್ನು ಪೂರೈಸಬಲ್ಲವನು ಮತ್ತು ಆಗ ಮಹಿಳೆ ತನ್ನ ಜೀವನ ಉದ್ದಕ್ಕೂ ಅವರನ್ನು ನೆನಪಿಟ್ಟುಕೊಳ್ಳುತ್ತಾರೆ ನೆನಪಿಟ್ಟುಕೊಳ್ಳುತ್ತಾಳೆ. ಮಹಿಳೆ ಲೈಂಗಿಕ ಬಯಕೆಗಳನ್ನು ಹೊಂದಿರುವಾಗೆಲ್ಲ ಅವರು ತೃಪ್ತರಾಗಬೇಕು. ಅಷ್ಟೇ ಅಲ್ಲ, ಆಕೆ ಕೇಳಿದಾಗೆಲ್ಲ ಸಿದ್ಧವಾಗಿರುವ ಪುರುಷರನ್ನು ಅವರು ಇಷ್ಟಪಡುತ್ತಾರೆ. ತನಗೆ ಬೇಕಾಗುವ ಸಮಯದಲ್ಲಿ ಅವಳನ್ನು ಚೆನ್ನಾಗಿ ಅನುಭವ ಇರುವ ಪುರುಷನಿಗೆ ಬಿದ್ದು ಸಾಯುತ್ತಾರೆ. ವಿಶೇಷವಾಗಿ ರಾತ್ರಿಯಲ್ಲಿ ಅವಳು ಆ ಕೆಲಸಕ್ಕೆ ಸಿದ್ಧವಾದಾಗ ಅವಳನ್ನು ಬೆಂಬಲಿಸಲು ಒಬ್ಬ ಗಂಡಸು ಇರಬೇಕು. ಪುರುಷರಿಗೆ ಮಾತ್ರವಲ್ಲ, ಮಹಿಳೆಯರಿಗೂ ಬಲವಾದ ಲೈಂಗಿಕ ಬಯಕೆ ಇರುತ್ತದೆ. ಆದರೆ ಅವರು ಹೊರಗೆ ಹೆಚ್ಚು ಹೇಳುವುದಿಲ್ಲ. ಹೆಂಗಸರು ಹೇಳದಿದ್ದರೂ ತಮ್ಮ ಇಚ್ಛೆಗಳನ್ನು ಪೂರೈಸಿಕೊಳ್ಳುವ ಪುರುಷರನ್ನು ಆರಿಸುತ್ತಾರೆ. ಅಷ್ಟೇ ಅಲ್ಲದೆ ಅಂತವರನ್ನು ಶಾಶ್ವತವಾಗಿ ನೆನಪಿಸಿಕೊಳ್ಳುತ್ತಾರೆ. ಪ್ರೀತಿಯ ವಿಷಯಕ್ಕೆ ಬಂದಾಗ ಹುಡುಗಿಯರು ಹೆಚ್ಚು ನಿರ್ದಿಷ್ಟವಾಗಿರುತ್ತಾರೆ. ಅವರ ನಿರೀಕ್ಷೆಗಳಿಗೆ ಎಲ್ಲಾ ರೀತಿಯಲ್ಲೂ ಸರಿ ಹೊಂದಿದರೆ ಮಾತ್ರ ಅವರು ಒಪ್ಪುತ್ತಾರೆ. ಈ ಮಧ್ಯೆ ಮದುವೆಗೆ ಮುಂಚೆ ಕೆಲಸ ಮಾಡುವುದು ದೊಡ್ಡ ತಪ್ಪು ಎಂದು ಪರಿಗಣಿಸದ ಕಾರಣ ಅವರು ಅದನ್ನು ನೋಡಿದ ನಂತರ ಮದುವೆಗೆ ಓಕೆ ಹೇಳುತ್ತಾರೆ. ಆ ವಿಷಯದಲ್ಲಿ ಸುರಕ್ಷಿತ ಮತ್ತು ಕಾಳಜಿ ವಹಿಸುವ ಪುರುಷರನ್ನು ಮಹಿಳೆಯರು ಇಷ್ಟಪಡುತ್ತಾರೆ ಮತ್ತು ನೀವು ಅಸಭ್ಯವಾಗಿ ನಟಿಸಿದರೆ ಅವರು ನಿಮ್ಮನ್ನು ಪಕ್ಕಕ್ಕೆ ಹಾಕುತ್ತಾರೆ. ಪ್ರತಿದಿನ ಅವಳೊಂದಿಗೆ ಸಮಯ ಕಳೆಯುತ್ತಿದ್ದ ಪುರುಷರನ್ನು ಮಹಿಳೆಯರು ಹೆಚ್ಚು ಪ್ರೀತಿಸುತ್ತಾರೆ, ಇಷ್ಟಪಡುತ್ತಾರೆ. ಯಾವಾಗಲೂ ತನ್ನ ಕುಟುಂಬದ ಬಗ್ಗೆ ಯೋಚಿಸುವ ಪುರುಷನನ್ನು ಮಹಿಳೆ ಇಷ್ಟಪಡುತ್ತಾಳೆ. ಅಷ್ಟೇ ಅಲ್ಲ, ಯಾವಾಗಲೂ ತಮ್ಮೊಂದಿಗೆ ತುಂಬಾ ಅಂಟಿಕೊಂಡಿರುವ ಪುರುಷರು ಅಂದರೆ ಮಹಿಳೆಯರು ಬಿದ್ದು ಸಾಯುತ್ತಾರೆ. ಪ್ರತಿಯೊಬ್ಬ ಮಹಿಳೆಯು ತನ್ನನ್ನು ತನಗಿಂತ ಹೆಚ್ಚು ಪ್ರೀತಿಸುವ ಸಂಗಾತಿಯನ್ನು ಬಯಸುತ್ತಾಳೆ. ಅವನ ಉಪಸ್ಥಿತಿಯು ಅವಳ ಮನಸ್ಥಿತಿಯನ್ನು ಹಗುರಗೊಳಿಸುತ್ತದೆ. ವಿಶೇಷವಾಗಿ ಮಹಿಳೆಯರು ಪುರುಷರ ಬಗ್ಗೆ ಯೋಚಿಸಿದಾಗ ಅವಳ ಬಗ್ಗೆ ಅವನು ಹೇಳಿದ ಸುಂದರ ವಿಷಯಗಳು ನೆನಪಿಗೆ ಬರುತ್ತವೆ ಮತ್ತು ಮಹಿಳೆ ಇಷ್ಟಪಡುವ ಪುರುಷರು ಅವರು ಎಷ್ಟೇ ದೂರದಲ್ಲಿ ಇದ್ದರೂ ಅವರನ್ನು ಹೆಚ್ಚು ಇಷ್ಟಪಡುತ್ತಾರೆ. ಧೂಮಪಾನದಂತಹ ಯಾವುದೇ ಕೆಟ್ಟ ಅಭ್ಯಾಸಗಳನ್ನು ಹೊಂದಿದ್ದರೂ ಅವರು ಅವರನ್ನು ತುಂಬಾ ಇಷ್ಟಪಡುತ್ತಾರೆ. ಆದರೆ ಕೆಲವು ಮಹಿಳೆಯರು ಮಿತವಾದ ಮದ್ಯಪಾನವನ್ನು ಮಾಡುವವರಿಗೆ ಆದ್ಯತೆ ನೀಡುತ್ತಾರೆ. ಮಹಿಳೆಯರು ತಮ್ಮನ್ನು ಇಷ್ಟಪಡುವ ಪುರುಷರನ್ನು ಕಂಡುಕೊಂಡಾಗ ಎಂದಿಗೂ ಬಿಡುವುದಿಲ್ಲ. ಅದಲ್ಲದೆ ಅವರು ವಿಶೇಷವಾಗಿ ಪುರುಷರನ್ನು ಇಷ್ಟಪಡುತ್ತಾರೆ. ತಮ್ಮ ಅನುಭವಗಳ ಮತ್ತು ಇಂದಿನ ಸಿಹಿ ಕ್ಷಣಗಳನ್ನು ನೆನಪಿಸಿಕೊಳ್ಳುತ್ತಾರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ನಿಮ್ಗೆ ಒಳ್ಳೆ ಒಳ್ಳೆ ಟಾಪಿಕ್ಗಳು ಬೇಕಾಗಿದ್ದರೆ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಲೈಕ್ ಮಾಡೋ ಮುಖಾಂತರ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡೋದಂಗಿರುತ್ತೆ. ಹಾಗೆ ಈ ಒಂದು ವಿಡಿಯೋಗೆ ನೂರು ಲೈಕ್ ಟಾರ್ಗೆಟ್ ಕೇಳ್ತೀನಿ. ಪ್ರತಿಯೊಬ್ಬರು ಲೈಕ್ ಮಾಡೋ ಮುಖಾಂತರ ನಾನು ಸಪೋರ್ಟ್ ಮಾಡಿ.